Okay, just hold Abhishek, ಮತ್ತೆ ನಿಮ್ಮನ್ನ ಮಾತಾಡಿಸ್ತೀನಿ. ಕಲಬುರಗಿ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ನವೆಂಬರ್ ಐದನೇ ತಾರೀಕು ಸಂಜೆ ಐದು ಗಂಟೆಗೆ ಶಾಂತಿ ಸಭೆ ನಿಗದಿಯಾಗಿದೆ. ಚಿತ್ತಾಪುರದ ಬದಲು ಬೆಂಗಳೂರಿಗೆ ಎಜಿ ಶಶಿಕಿರಣ್ ಕಚೇರಿಯಲ್ಲೇ ಶಾಂತಿ ಸಭೆ ನಡೆಯುತ್ತೆ. ಜಡ್ಜ್ಗೆ ಮಾಹಿತಿಯನ್ನ ಎಜಿ ಶಶಿಕಿರಣ್ ಶೆಟ್ಟಿ ನೀಡಿದ್ದಾರೆ. ಶಾಂತಿ ಸಭೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋದನ್ನ. ಕಲಬುರಗಿಯ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ಮೊದಲ ಶಾಂತಿ ಸಭೆ ಅದು ಒಂದು ಹಂತಕ್ಕೆ ಒಮ್ಮತ ಬರದ ಕಾರಣ ಶಾಂತಿ ಸಭೆ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಎಜಿ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲೇ ಶಾಂತಿ ಸಭೆಯನ್ನ ಮಾಡ್ತಾರೆ. ಕಲಬುರಗಿಯ ಬದಲು ಬೆಂಗಳೂರಿಗೆ ಸಭೆ ಶಿಫ್ಟ್ ಆಗಿದೆ. ಅಗೈನ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ. ಅಭಿಷೇಕ, ಶಾಂತಿ ಸಭೆ ಐದನೇ ತಾರೀಕು ಶಿಫ್ಟ್ ಆಗಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಪರ್ಮಿಷನ್ ಕೊಡಬೇಕೋ ಕೊಡಬಾರ್ದೋ ಅನ್ನೋದು ಶಾಂತಿ ಸಭೆಯ ಮೇಲೆ ತೀರ್ಮಾನ ಆಗುತ್ತೆ ಅನ್ನೋದು ಸದ್ಯ ಏನಿದೆ ವಿಚಾರ, ಏನ್ ಮಾಹಿತಿ ಕೊಡ್ತೀರಿ ಅಭಿಷೇಕ್?
ರಂಜಿತ್, ಕಂಟಿನ್ಯೂಯೇಷನ್ ಅಂತ ನೋಡೋದಾಯ್ತು ಅಂದ್ರೆ ಈ ಹಿಂದೆ ನಡೆದಂತ ಶಾಂತಿ ಸಭೆ ಅಷ್ಟರ ಮಟ್ಟಿಗೆ ಯಶಸ್ವಿಯಾಗಿಲ್ಲ, ಒಮ್ಮತದ ಧ್ವನಿ ಮೂಡಿ ಬರಲಿಲ್ಲ, ಯಾರೂ ಕೂಡ ದಿನಾಂಕವನ್ನ ಬದಲಾಯಿಸೋದಕ್ಕೆ ಒಪ್ಕೊಳ್ಳಿಲ್ಲ. ಈ ಹಿನ್ನೆಲೆ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಇದ್ದಂತ ಶಾಂತಿ ಸಭೆಯನ್ನ ಈಗ ಮತ್ತೊಮ್ಮೆ ರೀಶೆಡ್ಯೂಲ್ ಮಾಡಿ ನವೆಂಬರ್ ಐದಕ್ಕೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿರವರ ಬೆಂಗಳೂರಿನ ಕಚೇರಿಯಲ್ಲಿ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಅಷ್ಟು ಆರ್ಗನೈಸೇಷನ್ ಗಳನ್ನ ಒಳಗೊಂಡಂತ ಶಾಂತಿ ಸಭೆಯನ್ನ ಮಾಡಬೇಕು. ಈ ಶಾಂತಿ ಸಭೆ ಯಶಸ್ವಿಯಾಗಬೇಕು. ಯಶಸ್ವಿಯಾಗೋದೊಂದೇ ಅಲ್ಲ, ಐತಿಹಾಸಿಕ ನಿರ್ಣಯವನ್ನ ಈ ಶಾಂತಿ ಸಭೆ ಸಮಾಜಕ್ಕೆ ತೋರಿಸಬೇಕು. ಈ ಒಂದು ನಿರ್ಧಾರದ ಮೇಲೆ ಹೈಕೋರ್ಟ್ ಡಿಸೈಡ್ ಮಾಡುತ್ತೆ ಈ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶವನ್ನ ಕೊಡಬೇಕಾ ಇಲ್ವಾ ಅನ್ನೋದು. ಇದು ಮೊದಲನೇ ಆಸ್ಪೆಕ್ಟ್ ಆಗುತ್ತೆ. ಎರಡನೇ ಆಸ್ಪೆಕ್ಟ್, ನವೆಂಬರ್ ಏಳನೇ ತಾರೀಕಿಗೆ ವಿಚಾರಣೆಯನ್ನ ಮತ್ತೆ ಮುಂದೂಡಿರುವಂತಹ ಹೈಕೋರ್ಟ್ ಒಂದು ಗಮನವನ್ನ ಸೆಳೆದಿರುವಂತದ್ದು ಎಲ್ಲಿ ಅಂದ್ರೆ, ಐತಿಹಾಸಿಕ ನಿರ್ಣಯ ಅಂತ ಒಂದು ಒತ್ತಿ ಒತ್ತಿ ಹೇಳಿದಂತ ಸಂದರ್ಭದಲ್ಲಿ ಸರ್ವಧರ್ಮಗಳನ್ನ ಮುಂದೆ ತೆಗೆದುಕೊಂಡು ಹೋಗುವಂತ, ಯಾರಿಗೂ ಕೂಡ ಕಿರಿಕಿರಿಯಾಗದಂತೆ ಎಲ್ಲರೂ ಕೂಡ ಒಪ್ಪುವಂತ ಒಂದು ನಿರ್ಣಯವನ್ನ ಮಾಡಬೇಕು ಅಂದ್ರೆ ಎಂಟರಿಂದ ಹತ್ತು ಏಜೆನ್ಸಿಗಳು, ಆರ್ಗನೈಸೇಷನ್ಗಳು, ತಂಡಗಳು ಏನೆಲ್ಲ ಪಥಸಂಚಲನ ಮಾಡಬೇಕು ಅನ್ನೋದಿತ್ತು, ಅಷ್ಟೂ ಜನ ಒಮ್ಮತದಿಂದ ಒಂದೇ ದಿನ ಮಾಡೋದಕ್ಕೆ ಅವಕಾಶವನ್ನ ಜಿಲ್ಲಾಡಳಿತ ಕಲ್ಪಿಸಬೇಕು. ಅದಕ್ಕೆ ಬೇಕಾದಂತ ಪೊಲೀಸ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಬೇಕಾಗಬಹುದು, ಅಥವಾ ದಿನಾಂಕಗಳನ್ನ ಬೇರೆ ಬೇರೆ ನಿರ್ಧಾರ ಮಾಡಬೇಕು, ಅಥವಾ ಒಂದು ಎರಡು ಆರ್ಗನೈಸೇಷನ್ಗಳು ಒಂದೇ ಪಥದಲ್ಲಿ ಹೋಗಬಾರ್ದು, ಕ್ಲಾಶ್ ಆಗದೆ ಇರುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂತ ನಿರ್ಣಯವನ್ನ ತೆಗೆದು ತೆಗೆದುಕೊಳ್ತೀರಾ ಅನ್ನೋದನ್ನ ಈ ಸದ್ಯ ಮಟ್ಟಿಗೆ ಅರುಣ್ ಶ್ಯಾಮ್ ರವರ ಮುಂದೆ ಹಾಗೂ ಎ ಜಿ ಶಶಿಕಿರಣ್ ಶೆಟ್ಟರ್ ಮುಂದೆ ಇಟ್ಟಿರೋದ್ರಿಂದ ಖಂಡಿತವಾಗಿಯೂ ಇದು ನಿರ್ಣಾಯಕ ದಿನ ಆಗುತ್ತೆ. ನವೆಂಬರ್ ಐದನೇ ತಾರೀಕು ಸಂಜೆ ಐದು ಗಂಟೆಗೆ ನಿಗದಿಯಾಗಿರುವಂತಹ ಈ ಸಭೆ ಖಂಡಿತವಾಗಿಯೂ ಕೇವಲ ರಾಜ್ಯ ಹೈಕೋರ್ಟ್ ಮಾತ್ರವಲ್ಲ, ಆರ್ ಎಸ್ ಎಸ್ ವಿಚಾರವಾಗಿ, ಪಥಸಂಚಲನ ವಿಚಾರವಾಗಿ ಮೊದಲನೇ ಬಾರಿಗೆ ಕೋರ್ಟ್ ಏರಿರೋದ್ರಿಂದ ಇಡೀ ದೇಶದ ಕಣ್ಣು ಈ ಒಂದು ದಿನಾಂಕದ ಮೇಲಿರುತ್ತೆ. ಯಾವ ರೀತಿ ಇದು ಮುಂದೆ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಮರೆಯಬಾರದು, ರಾಜ್ಯ ಸರ್ಕಾರ ಪೊಲೀಸರ ವ್ಯವಸ್ಥೆಯನ್ನ ನಿಯೋಜನೆ ಮಾಡೋದಕ್ಕೆ ಆಗೋದಿಲ್ಲವಾದ್ರೆ ಕೇಂದ್ರದಿಂದ ಕೂಡ ರಕ್ಷಣಾ ಪಡೆಯನ್ನ ಕರೆಸ್ತೇವೆ ಅಂತ ಆರ್ ಎಸ್ ಎಸ್ ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ ಕೂಡ ಪಾರ್ಟಿ ಮಾಡಿದೆ. ಈ ಸದ್ಯದ ಮಟ್ಟಿಗೆ ಕೇಂದ್ರ ಸರ್ಕಾರಕ್ಕೂ ಇದರ ಮೇಲೆ ಗಮನ ಇರೋದ್ರಿಂದ ಖಂಡಿತವಾಗಿಯೂ ಅಕ್ಟೋಬರ್ ಐದರ ಮೇಲೆ ಆರ್ ಎಸ್ ಎಸ್ ಪಥಸಂಚಲನದ ನಿರ್ಧಾರ ನಿಂತಿದೆ ಅಂತ ಹೇಳ್ಬೋದು Ranjith.
Okay, correct, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.
Okay, just hold Abhishek, ಮತ್ತೆ ನಿಮ್ಮನ್ನ ಮಾತಾಡಿಸ್ತೀನಿ. ಕಲಬುರಗಿ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ನವೆಂಬರ್ ಐದನೇ ತಾರೀಕು ಸಂಜೆ ಐದು ಗಂಟೆಗೆ ಶಾಂತಿ ಸಭೆ ನಿಗದಿಯಾಗಿದೆ. ಚಿತ್ತಾಪುರದ ಬದಲು ಬೆಂಗಳೂರಿಗೆ ಎಜಿ ಶಶಿಕಿರಣ್ ಕಚೇರಿಯಲ್ಲೇ ಶಾಂತಿ ಸಭೆ ನಡೆಯುತ್ತೆ. ಜಡ್ಜ್ಗೆ ಮಾಹಿತಿಯನ್ನ ಎಜಿ ಶಶಿಕಿರಣ್ ಶೆಟ್ಟಿ ನೀಡಿದ್ದಾರೆ. ಶಾಂತಿ ಸಭೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋದನ್ನ. ಕಲಬುರಗಿಯ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ಮೊದಲ ಶಾಂತಿ ಸಭೆ ಅದು ಒಂದು ಹಂತಕ್ಕೆ ಒಮ್ಮತ ಬರದ ಕಾರಣ ಶಾಂತಿ ಸಭೆ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಎಜಿ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲೇ ಶಾಂತಿ ಸಭೆಯನ್ನ ಮಾಡ್ತಾರೆ. ಕಲಬುರಗಿಯ ಬದಲು ಬೆಂಗಳೂರಿಗೆ ಸಭೆ ಶಿಫ್ಟ್ ಆಗಿದೆ. ಅಗೈನ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ. ಅಭಿಷೇಕ, ಶಾಂತಿ ಸಭೆ ಐದನೇ ತಾರೀಕಿಗೆ ಶಿಫ್ಟ್ ಆಗಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಪರ್ಮಿಷನ್ ಕೊಡಬೇಕೋ ಕೊಡಬಾರ್ದೋ ಅನ್ನೋದು ಶಾಂತಿ ಸಭೆಯ ಮೇಲೆ ತೀರ್ಮಾನ ಆಗತ್ತೆ ಅನ್ನೋದು ಸದ್ಯ ಏನಿದೆ ವಿಚಾರ, ಏನ್ ಮಾಹಿತಿ ಕೊಡ್ತೀರಿ ಅಭಿಷೇಕ್?
ರಂಜಿತ್, ಕಂಟಿನ್ಯೂಯೇಷನ್ ಅಂತ ನೋಡೋದಾಯ್ತು ಅಂದ್ರೆ ಈ ಹಿಂದೆ ನಡೆದಂತ ಶಾಂತಿ ಸಭೆ ಅಷ್ಟರ ಮಟ್ಟಿಗೆ ಯಶಸ್ವಿಯಾಗಿಲ್ಲ, ಒಮ್ಮತದ ಧ್ವನಿ ಮೂಡಿ ಬರಲಿಲ್ಲ, ಯಾರೂ ಕೂಡ ದಿನಾಂಕವನ್ನ ಬದಲಾಯಿಸೋದಕ್ಕೆ ಒಪ್ಕೊಳ್ಳಿಲ್ಲ. ಈ ಹಿನ್ನೆಲೆ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಇದ್ದಂತ ಶಾಂತಿ ಸಭೆಯನ್ನ ಈಗ ಮತ್ತೊಮ್ಮೆ ರೀಶೆಡ್ಯೂಲ್ ಮಾಡಿ ನವೆಂಬರ್ ಐದಕ್ಕೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿರವರ ಬೆಂಗಳೂರಿನ ಕಚೇರಿಯಲ್ಲಿ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಅಷ್ಟು ಆರ್ಗನೈಸೇಷನ್ ಗಳನ್ನ ಒಳಗೊಂಡಂತ ಶಾಂತಿ ಸಭೆಯನ್ನ ಮಾಡಬೇಕು. ಈ ಶಾಂತಿ ಸಭೆ ಯಶಸ್ವಿಯಾಗಬೇಕು. ಯಶಸ್ವಿಯಾಗೋದೊಂದೇ ಅಲ್ಲ, ಐತಿಹಾಸಿಕ ನಿರ್ಣಯವನ್ನ ಈ ಶಾಂತಿ ಸಭೆ ಸಮಾಜಕ್ಕೆ ತೋರಿಸಬೇಕು. ಈ ಒಂದು ನಿರ್ಧಾರದ ಮೇಲೆ ಹೈಕೋರ್ಟ್ ಡಿಸೈಡ್ ಮಾಡುತ್ತೆ ಈ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶವನ್ನ ಕೊಡಬೇಕಾ ಇಲ್ವಾ ಅನ್ನೋದು. ಇದು ಮೊದಲನೇ ಆಸ್ಪೆಕ್ಟ್ ಆಗುತ್ತೆ. ಎರಡನೇ ಆಸ್ಪೆಕ್ಟ್, ನವೆಂಬರ್ ಏಳನೇ ತಾರೀಕಿಗೆ ವಿಚಾರಣೆಯನ್ನ ಮತ್ತೆ ಮುಂದೂಡಿರುವಂತಹ ಹೈಕೋರ್ಟ್ ಒಂದು ಗಮನವನ್ನ ಸೆಳೆದಿರುವಂತದ್ದು ಎಲ್ಲಿ ಅಂದ್ರೆ, ಐತಿಹಾಸಿಕ ನಿರ್ಣಯ ಅಂತ ಒಂದು ಒತ್ತಿ ಒತ್ತಿ ಹೇಳಿದಂತ ಸಂದರ್ಭದಲ್ಲಿ ಸರ್ವ ಧರ್ಮಗಳನ್ನ ಮುಂದೆ ತೆಗೆದುಕೊಂಡು ಹೋಗುವಂತ, ಯಾರಿಗೂ ಕೂಡ ಕಿರಿಕಿರಿಯಾಗದಂತೆ ಎಲ್ಲರೂ ಕೂಡ ಒಪ್ಪುವಂತ ಒಂದು ನಿರ್ಣಯವನ್ನ ಮಾಡಬೇಕು ಅಂದ್ರೆ ಎಂಟರಿಂದ ಹತ್ತು ಏಜೆನ್ಸಿಗಳು, ಆರ್ಗನೈಸೇಷನ್ಗಳು, ತಂಡಗಳು ಏನೆಲ್ಲ ಪಥಸಂಚಲನ ಮಾಡಬೇಕು ಅನ್ನೋದಿತ್ತು, ಅಷ್ಟೂ ಜನ ಒಮ್ಮತದಿಂದ ಒಂದೇ ದಿನ ಮಾಡೋದಕ್ಕೆ ಅವಕಾಶವನ್ನ ಜಿಲ್ಲಾಡಳಿತ ಕಲ್ಪಿಸಬೇಕು. ಅದಕ್ಕೆ ಬೇಕಾದಂತ ಪೊಲೀಸ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಬೇಕಾಗಬಹುದು, ಅಥವಾ ದಿನಾಂಕಗಳನ್ನ ಬೇರೆ ಬೇರೆ ನಿರ್ಧಾರ ಮಾಡಬೇಕು, ಅಥವಾ ಒಂದು ಎರಡು ಆರ್ಗನೈಸೇಷನ್ಗಳು ಒಂದೇ ಪಥದಲ್ಲಿ ಹೋಗಬಾರ್ದು, ಕ್ಲಾಶ್ ಆಗದೆ ಇರುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂತ ನಿರ್ಣಯವನ್ನ ತೆಗೆದು ತೆಗೆದುಕೊಳ್ತೀರಾ ಅನ್ನೋದನ್ನ ಈ ಸದ್ಯ ಮಟ್ಟಿಗೆ ಅರುಣ್ ಶ್ಯಾಮ್ ರವರ ಮುಂದೆ ಹಾಗೂ ಎ ಜಿ ಶಶಿಕಿರಣ್ ಶೆಟ್ಟರ್ ಮುಂದೆ ಇಟ್ಟಿರೋದ್ರಿಂದ ಖಂಡಿತವಾಗಿಯೂ ಇದು ನಿರ್ಣಾಯಕ ದಿನ ಆಗುತ್ತೆ. ನವೆಂಬರ್ ಐದನೇ ತಾರೀಕು ಸಂಜೆ ಐದು ಗಂಟೆಗೆ ನಿಗದಿಯಾಗಿರುವಂತಹ ಈ ಸಭೆ ಖಂಡಿತವಾಗಿಯೂ ಕೇವಲ ರಾಜ್ಯ ಹೈಕೋರ್ಟ್ ಮಾತ್ರವಲ್ಲ, ಆರ್ ಎಸ್ ಎಸ್ ವಿಚಾರವಾಗಿ, ಪಥಸಂಚಲನ ವಿಚಾರವಾಗಿ ಮೊದಲನೇ ಬಾರಿಗೆ ಕೋರ್ಟ್ ಏರಿರೋದ್ರಿಂದ ಇಡೀ ದೇಶದ ಕಣ್ಣು ಈ ಒಂದು ದಿನಾಂಕದ ಮೇಲಿರುತ್ತೆ. ಯಾವ ರೀತಿ ಇದು ಮುಂದೆ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಮರೆಯಬಾರದು, ರಾಜ್ಯ ಸರ್ಕಾರ ಪೊಲೀಸರ ವ್ಯವಸ್ಥೆಯನ್ನ ನಿಯೋಜನೆ ಮಾಡೋದಕ್ಕೆ ಆಗೋದಿಲ್ಲವಾದ್ರೆ ಕೇಂದ್ರದಿಂದ ಕೂಡ ರಕ್ಷಣಾ ಪಡೆಯನ್ನ ಕರೆಸ್ತೇವೆ ಅಂತ ಆರ್ ಎಸ್ ಎಸ್ ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ ಕೂಡ ಪಾರ್ಟಿ ಮಾಡಿದೆ. ಈ ಸದ್ಯದ ಮಟ್ಟಿಗೆ ಕೇಂದ್ರ ಸರ್ಕಾರಕ್ಕೂ ಇದರ ಮೇಲೆ ಗಮನ ಇರೋದ್ರಿಂದ ಖಂಡಿತವಾಗಿಯೂ ಅಕ್ಟೋಬರ್ ಐದರ ಮೇಲೆ ಆರ್ ಎಸ್ ಎಸ್ ಪಥಸಂಚಲನದ ನಿರ್ಧಾರ ನಿಂತಿದೆ ಅಂತ ಹೇಳ್ಬೋದು Ranjith.
Okay, correct, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.
Okay, just hold Abhishek, ಮತ್ತೆ ನಿಮ್ಮನ್ನ ಮಾತಾಡಿಸ್ತೀನಿ. ಕಲಬುರಗಿ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ನವೆಂಬರ್ ಐದನೇ ತಾರೀಕು ಸಂಜೆ ಐದು ಗಂಟೆಗೆ ಶಾಂತಿ ಸಭೆ ನಿಗದಿಯಾಗಿದೆ. ಚಿತ್ತಾಪುರದ ಬದಲು ಬೆಂಗಳೂರಿಗೆ ಎಜಿ ಶಶಿಕಿರಣ್ ಕಚೇರಿಯಲ್ಲೇ ಶಾಂತಿ ಸಭೆ ನಡೆಯುತ್ತೆ. ಜಡ್ಜ್ಗೆ ಮಾಹಿತಿಯನ್ನ ಎಜಿ ಶಶಿಕಿರಣ್ ಶೆಟ್ಟಿ ನೀಡಿದ್ದಾರೆ. ಶಾಂತಿ ಸಭೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋದನ್ನ. ಕಲಬುರಗಿಯ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ಮೊದಲ ಶಾಂತಿ ಸಭೆ ಅದು ಒಂದು ಹಂತಕ್ಕೆ ಒಮ್ಮತ ಬರದ ಕಾರಣ ಶಾಂತಿ ಸಭೆ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಎಜಿ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲೇ ಶಾಂತಿ ಸಭೆಯನ್ನ ಮಾಡ್ತಾರೆ. ಕಲಬುರಗಿಯ ಬದಲು ಬೆಂಗಳೂರಿಗೆ ಸಭೆ ಶಿಫ್ಟ್ ಆಗಿದೆ. ಅಗೈನ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ. ಅಭಿಷೇಕ, ಶಾಂತಿ ಸಭೆ ಐದನೇ ತಾರೀಕು ಶಿಫ್ಟ್ ಆಗಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಪರ್ಮಿಷನ್ ಕೊಡಬೇಕೋ ಕೊಡಬಾರ್ದೋ ಅನ್ನೋದು ಶಾಂತಿ ಸಭೆಯ ಮೇಲೆ ತೀರ್ಮಾನ ಆಗುತ್ತೆ ಅನ್ನೋದು ಸದ್ಯ ಏನಿದೆ ವಿಚಾರ, ಏನ್ ಮಾಹಿತಿ ಕೊಡ್ತೀರಿ ಅಭಿಷೇಕ್?
ರಂಜಿತ್, ಕಂಟಿನ್ಯೂಯೇಷನ್ ಅಂತ ನೋಡೋದಾಯ್ತು ಅಂದ್ರೆ ಈ ಹಿಂದೆ ನಡೆದಂತ ಶಾಂತಿ ಸಭೆ ಅಷ್ಟರ ಮಟ್ಟಿಗೆ ಯಶಸ್ವಿಯಾಗಿಲ್ಲ, ಒಮ್ಮತದ ಧ್ವನಿ ಮೂಡಿ ಬರಲಿಲ್ಲ, ಯಾರೂ ಕೂಡ ದಿನಾಂಕವನ್ನ ಬದಲಾಯಿಸೋದಕ್ಕೆ ಒಪ್ಕೊಳ್ಳಿಲ್ಲ. ಈ ಹಿನ್ನೆಲೆ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಇದ್ದಂತ ಶಾಂತಿ ಸಭೆಯನ್ನ ಈಗ ಮತ್ತೊಮ್ಮೆ ರೀಶೆಡ್ಯೂಲ್ ಮಾಡಿ ನವೆಂಬರ್ ಐದಕ್ಕೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿರವರ ಬೆಂಗಳೂರಿನ ಕಚೇರಿಯಲ್ಲಿ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಅಷ್ಟು ಆರ್ಗನೈಸೇಷನ್ ಗಳನ್ನ ಒಳಗೊಂಡಂತ ಶಾಂತಿ ಸಭೆಯನ್ನ ಮಾಡಬೇಕು. ಈ ಶಾಂತಿ ಸಭೆ ಯಶಸ್ವಿಯಾಗಬೇಕು. ಯಶಸ್ವಿಯಾಗೋದೊಂದೇ ಅಲ್ಲ, ಐತಿಹಾಸಿಕ ನಿರ್ಣಯವನ್ನ ಈ ಶಾಂತಿ ಸಭೆ ಸಮಾಜಕ್ಕೆ ತೋರಿಸಬೇಕು. ಈ ಒಂದು ನಿರ್ಧಾರದ ಮೇಲೆ ಹೈಕೋರ್ಟ್ ಡಿಸೈಡ್ ಮಾಡುತ್ತೆ ಈ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶವನ್ನ ಕೊಡಬೇಕಾ ಇಲ್ವಾ ಅನ್ನೋದು. ಇದು ಮೊದಲನೇ ಆಸ್ಪೆಕ್ಟ್ ಆಗುತ್ತೆ. ಎರಡನೇ ಆಸ್ಪೆಕ್ಟ್, ನವೆಂಬರ್ ಏಳನೇ ತಾರೀಕಿಗೆ ವಿಚಾರಣೆಯನ್ನ ಮತ್ತೆ ಮುಂದೂಡಿರುವಂತಹ ಹೈಕೋರ್ಟ್ ಒಂದು ಗಮನವನ್ನ ಸೆಳೆದಿರುವಂತದ್ದು ಎಲ್ಲಿ ಅಂದ್ರೆ, ಐತಿಹಾಸಿಕ ನಿರ್ಣಯ ಅಂತ ಒಂದು ಒತ್ತಿ ಒತ್ತಿ ಹೇಳಿದಂತ ಸಂದರ್ಭದಲ್ಲಿ ಸರ್ವ ಧರ್ಮಗಳನ್ನ ಮುಂದೆ ತೆಗೆದುಕೊಂಡು ಹೋಗುವಂತ, ಯಾರಿಗೂ ಕೂಡ ಕಿರಿಕಿರಿಯಾಗದಂತೆ ಎಲ್ಲರೂ ಕೂಡ ಒಪ್ಪುವಂತ ಒಂದು ನಿರ್ಣಯವನ್ನ ಮಾಡಬೇಕು ಅಂದ್ರೆ ಎಂಟರಿಂದ ಹತ್ತು ಏಜೆನ್ಸಿಗಳು, ಆರ್ಗನೈಸೇಷನ್ಗಳು, ತಂಡಗಳು ಏನೆಲ್ಲ ಪಥಸಂಚಲನ ಮಾಡಬೇಕು ಅನ್ನೋದಿತ್ತು, ಅಷ್ಟೂ ಜನ ಒಮ್ಮತದಿಂದ ಒಂದೇ ದಿನ ಮಾಡೋದಕ್ಕೆ ಅವಕಾಶವನ್ನ ಜಿಲ್ಲಾಡಳಿತ ಕಲ್ಪಿಸಬೇಕು. ಅದಕ್ಕೆ ಬೇಕಾದಂತ ಪೊಲೀಸ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಬೇಕಾಗಬಹುದು, ಅಥವಾ ದಿನಾಂಕಗಳನ್ನ ಬೇರೆ ಬೇರೆ ನಿರ್ಧಾರ ಮಾಡಬೇಕು, ಅಥವಾ ಒಂದು ಎರಡು ಆರ್ಗನೈಸೇಷನ್ಗಳು ಒಂದೇ ಪಥದಲ್ಲಿ ಹೋಗಬಾರ್ದು, ಕ್ಲಾಶ್ ಆಗದೆ ಇರುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂತ ನಿರ್ಣಯವನ್ನ ತೆಗೆದು ತೆಗೆದುಕೊಳ್ತೀರಾ ಅನ್ನೋದನ್ನ ಈ ಸದ್ಯ ಮಟ್ಟಿಗೆ ಅರುಣ್ ಶ್ಯಾಮ್ ರವರ ಮುಂದೆ ಹಾಗೂ ಎ ಜಿ ಶಶಿಕಿರಣ್ ಶೆಟ್ಟರ್ ಮುಂದೆ ಇಟ್ಟಿರೋದ್ರಿಂದ ಖಂಡಿತವಾಗಿಯೂ ಇದು ನಿರ್ಣಾಯಕ ದಿನ ಆಗುತ್ತೆ. ನವೆಂಬರ್ ಐದನೇ ತಾರೀಕು ಸಂಜೆ ಐದು ಗಂಟೆಗೆ ನಿಗದಿಯಾಗಿರುವಂತಹ ಈ ಸಭೆ ಖಂಡಿತವಾಗಿಯೂ ಕೇವಲ ರಾಜ್ಯ ಹೈಕೋರ್ಟ್ ಮಾತ್ರವಲ್ಲ, ಆರ್ ಎಸ್ ಎಸ್ ವಿಚಾರವಾಗಿ, ಪಥಸಂಚಲನ ವಿಚಾರವಾಗಿ ಮೊದಲನೇ ಬಾರಿಗೆ ಕೋರ್ಟ್ ಏರಿರೋದ್ರಿಂದ ಇಡೀ ದೇಶದ ಕಣ್ಣು ಈ ಒಂದು ದಿನಾಂಕದ ಮೇಲಿರುತ್ತೆ. ಯಾವ ರೀತಿ ಇದು ಮುಂದೆ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಮರೆಯಬಾರದು, ರಾಜ್ಯ ಸರ್ಕಾರ ಪೊಲೀಸರ ವ್ಯವಸ್ಥೆಯನ್ನ ನಿಯೋಜನೆ ಮಾಡೋದಕ್ಕೆ ಆಗೋದಿಲ್ಲವಾದ್ರೆ ಕೇಂದ್ರದಿಂದ ಕೂಡ ರಕ್ಷಣಾ ಪಡೆಯನ್ನ ಕರೆಸ್ತೇವೆ ಅಂತ ಆರ್ ಎಸ್ ಎಸ್ ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ ಕೂಡ ಪಾರ್ಟಿ ಮಾಡಿದೆ. ಈ ಸದ್ಯದ ಮಟ್ಟಿಗೆ ಕೇಂದ್ರ ಸರ್ಕಾರಕ್ಕೂ ಇದರ ಮೇಲೆ ಗಮನ ಇರೋದ್ರಿಂದ ಖಂಡಿತವಾಗಿಯೂ ಅಕ್ಟೋಬರ್ ಐದರ ಮೇಲೆ ಆರ್ ಎಸ್ ಎಸ್ ಪಥಸಂಚಲನದ ನಿರ್ಧಾರ ನಿಂತಿದೆ ಅಂತ ಹೇಳ್ಬೋದು Ranjith.
Okay, correct, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.